ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆ ನೋಡೋಣ. ಪೆನ್ನು ಖಡ್ಗಕ್ಕಿಂತ ಹರಿತ. ಈ ಗಾದೆ ಮಾತನ್ನ ತಾವೆಲ್ಲರೂ ಕೇಳಿದ್ದೀರಾ. ಅಂದರೆ ಲೇಖನಿಗಿಂತ ಹರಿತ, ಖಡ್ಗಕ್ಕಿಂತ ಹರಿತವಾದ್ದು ನಮ್ಮ ಲೇಖನಿ ಬರಹ. ಇದು ಆಂಗ್ಲ ಭಾಷೆಯಿಂದ ಎರವಲು ಪಡೆದಿರುವಂತಹ ಒಂದು ಗಾದೆ ಮಾತಾಗಿದೆ. ನಮ್ಮ ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳನ್ನು ನಾವು ಗಾದೆ ಮಾತುಗಳು ಅಂತ ಬಿಂಬಿಸ್ತೇವೆ. ಹಿಂದಿನ ಹಿಂದಿ ಹಿಂದಿನ ಕಾಲದಲ್ಲಿ ನಡೆದುಕೊಂಡು ಬಂದಂತಹ ಅನುಭವದ ಹಿರಿಯರ ನುಡಿಮುತ್ತುಗಳೇ ಈ ಗಾದೆಗಳ ಗಾದೆಗಳಾಗಿ ಇಂದು ಎರವಲು ಪಡೆದುಕೊಂಡಿವೆ ಅಥವಾ ರೂಪ ತಾಳಿವೆ ಅಂತ ನಾವು ಹೇಳ್ಬೋದು. ಈ ಸಾರ್ವಕಾಲಿಕವಾದಂತಹ ವಿಶೇಷಾರ್ಥವನ್ನು ಒಳಗೊಂಡಿದ್ದರಿಂದ ಈ ಲೇಖನಿ ಅಥವಾ ಈ ಪೆನ್ನು ಖಡ್ಗಕ್ಕಿಂತ ಹರಿತ ಎಂಬುವ ಒಂದು ಗಾದೆ ಮಾತು ಸರ್ವತ್ರವಾಗಿ ಇಂದು ಎಲ್ಲ ಕಡೆಯನ್ನು ನಾವು ಕಾಣಬಹುದಾಗಿದೆ. ಪೆನ್ನು ಅಥವಾ ಲೇಖನಿ ಬರವಣಿಗೆಯನ್ನು ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ಪೆನ್ನಿನ ಮೂಲಕ ಲೇಖನ, ಕವನಗಳು, ಕತೆ, ಕಾದಂಬರಿಗಳು, ಪತ್ರಶಾಸನ ಇತ್ಯಾದಿಗಳು ಅಥವಾ ಮೊದಲಾದವು ರೂಪುಗೊಳ್ಳುತ್ತವೆ. ಈ ಕೆಲಸ ಮಾಡಲು, ಅಂದರೆ ಈ ಲೇಖನಿ ಕೆಲಸವನ್ನು ಮಾಡೋ ಮಾಡಲು ಅತಿ ಬುದ್ಧಿವಂತಿಕೆಯು ಸಹ ಬೇಕಾಗುತ್ತದೆ. ಇದರ ಜೊತೆಗೆ ನಿಶಿತಮತಿ, ಕಲ್ಪನಾ ಶಕ್ತಿಗಳು ಸಹ ಬೇಕು. ಪೆನ್ನು ಒಳಿತು ಕೆಡುಕುಗಳೆರಡನ್ನೂ ಸಹ ಸೃಷ್ಟಿಸಬಹುದಾಗಿದೆ. ಈ ಪೆನ್ನು ಒಳ್ಳೆ ಕೆಲಸಕ್ಕೂ ನಾವು ಬಳಸಬಹುದು, ಕೆಟ್ಟ ಕೆಲಸಕ್ಕೂ ಸಹ ನಾವು ಬಳಸಬಹುದು. ಕೆಟ್ಟ ಬರಹಗಳಿಂದ ನಾವು ಓದುಗರ ದಾರಿಯನ್ನು ಸಹ ತಪ್ಪಿಸಬಹುದು. ಅಂದರೆ ಪೆನ್ನು ಒಳ್ಳೆ ಕಾರ್ಯಕ್ಕೂ ಉಪಯೋಗ ಆಗುತ್ತೆ, ಕೆಟ್ಟ ಕೆಲಸಗಳಿಗೂ ಸಹ ಉಪಯೋಗವಾಗುತ್ತೆ. ಗಲಭೆ ಗೊಂದಲಗಳನ್ನು ಸಹ ಹುಟ್ಟಿಸಬಹುದು. ಒಳ್ಳೆಯ ಬರಹಗಳ ಮೂಲಕ ಶಾಂತಿ, ಸಮಾಧಾನ, ನೆಮ್ಮದಿಗಳನ್ನು ಸಹ ಉಂಟು ಮಾಡಬಹುದು. ಜನರಲ್ಲಿ ಕ್ರಾಂತಿ ಉಂಟು ಮಾಡುವ, ಶಾಂತಿ ನೆಲೆಗೊಳಿಸುವ ಶಕ್ತಿಯೂ ಸಹ ಲೇಖನಿಗಿದೆ. ನಾವು ಜನರನ್ನ ಆಕ್ರೋಶಕ್ಕೆ ಸಹ ಒಳಗಾಗುವಂತೆ ಮಾಡಬಹುದು ಅಥವಾ ಶಾಂತಿಯು ಅವರ ಮನಸ್ಸಲ್ಲಿ ಬೇರೂರುವಂತೆಯೂ ಸಹ ಮಾಡಬಹುದು. ಖಡ್ಗ ತುಂಬ ಹರಿತವಾಗಿರುವ ಒಂದು ಆಯುಧ. ಪೂರ್ವಕಾಲದಲ್ಲಿ ಯೋಧರ ಪ್ರಮುಖ ಅಸ್ತ್ರವಾಗಿತ್ತು. ಬಲಶಾಲಿಗಳು, ಪ್ರಯೋಗ ಪಣಿ ಪರಿಣಿತರು ಅದನ್ನು ಬಳಸ್ತಿದ್ರು. ವೈರಿಗಳನ್ನು ಎದುರಿಸಿ ಯುದ್ಧ ಮಾಡುವಾಗ ಅವರ ಕೈಕಾಲು, ತಲೆಗಳನ್ನು ಖಡ್ಗದಿಂದ ಕತ್ತರಿಸುತ್ತಿದ್ದರು, ಇಲ್ಲವೇ ತಾವೇ ಶತ್ರುಗಳ ಖಡ್ಗಕ್ಕೆ ಬಲಿಯಾಗುತ್ತಿದ್ದರು. ಅಂದರೆ ಹಿಂದಿನ ಕಾಲದಲ್ಲಿ ಅಥವಾ ಪೂರ್ವ ರಾಜ ಮಹಾರಾಜರ ಕಾಲದಲ್ಲಿ ಅಥವಾ ಹಿಂದೆ ಋಗ್ ಹಿಂದೆ ಹಿಂದೆ ವೇದಗಳ ಕಾಲದಲ್ಲಿಯೂ ಸಹ ಈ ಖಡ್ಗದ ಬಳಕೆ ತುಂಬ ಇತ್ತು. ಅವರು ಯಾವೆಲ್ಲ ಕಾರ್ಯಗಳಿಗೆ ಬಳಸ್ತಿದ್ರು ಅಂದರೆ ವೈರಿಗಳ ತಲೆ ಕತ್ತರಿಸೋದಕ್ಕೆ, ಯುದ್ಧ ಸಂದರ್ಭದಲ್ಲಿ ತಾವು ಬಲಶಾಲಿಗಳಂತ ಬಿಂಬಿಸುವ ಕಾರಣಕ್ಕೋಸ್ಕರ ಖಡ್ಗವನ್ನು ಬಳಸ್ತಿದ್ರು. ಖಡ್ಗ ಬಳಸಲು ಶಕ್ತಿಯ ಜೊತೆಗೆ ಚಾಕಚಕ್ಯತೆಯೂ ಸಹ ಅವರಿಗಿರಬೇಕು. ಖಡ್ಗ ರಕ್ತಪಾತದ ಮೂಲಕ ಗೆಲುವು ಅಥವಾ ಸೋಲಿಗೆ ಕಾರಣವಾಗುವ ಆಯುಧವಾಗಿದೆ. ಖಡ್ಗದಿಂದ ಗೆಲುವು ನಿಶ್ಚಿತ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಖಡ್ಗದಿಂದ ಕೆಲವು ಕೆಲವು ವೇಳೆ ನಮಗೆ ಗೆಲುವು ಆಗಬಹುದು, ಕೆಲವು ವೇಳೆ ಸೋಲು ಆಗಬಹುದು. ಖಡ್ಗ ಬಳಸಲು ಶಕ್ತಿ ಜೊತೆಗೆ ನಮಗೆ ಚಾಕಚಕ್ಯತೆ ಇರಬೇಕು. ಪೆನ್ನು ರಕ್ತಪಾತವಿಲ್ಲದೆ, ಯಾವ ಯಾರಿಗೂ ದೈಹಿಕವಾಗಿ ಘಾಸಿಗೊಳಿಸದೆ, ಹಿಂಸೆ ಮಾಡದೆ ಉದ್ದೇಶಿತ ಉದ್ದೇಶವನ್ನು ಒಳಗೊಂಡುವಂತಹ ಪರಿಣಾಮವನ್ನು ಸಾಧಿಸುವಂತಹ ಆಯುಧವಾಗಿದೆ. ಖಡ್ಗದಿಂದ ಸಾಧಿಸಲು ಸಾಧ್ಯವಾಗುವುದನ್ನು ಪೆನ್ನಿನಿಂದ ನಾವು ಸಾಧಿಸಬಹುದಾಗಿದೆ.
ರಕ್ತಪಾತವಿಲ್ಲದೆ ಆಡಳಿತವನ್ನು, ಸರ್ಕಾರವನ್ನು ಬದಲಾಯಿಸುವ ಶಕ್ತಿಯು ಸಹ ಪೆನ್ನಿಗಿದೆ. ಲೇಖನಗಳ ಹರಿತದಿಂದ ಇದನ್ನು ಅದು ಸಾಧಿಸಬಲ್ಲದು. ಹೀಗಾಗಿ ಪೆನ್ನು ಖಡ್ಗಕ್ಕಿಂತ ಹರಿತವೆನ್ನುವಂಥ ಹೇಳಿಕೆ ಬಹು ಬಳಕೆಗೆ ಬಂದಿದ್ದು ಜನಪ್ರಿಯವಾಗಿ ವ್ಯಾಪಿಸಿದೆ. ಅಂದರೆ ಪೆನ್ನನ್ನು ರಕ್ತಪಾತವಿಲ್ಲದೆ, ಯಾರಿಗೂ ನಾವು ಹಿಂಸೆಯನ್ನುಂಟು ಮಾಡದೆ ಬಳಸುವಂಥ ಒಂದು ಆಯುಧ ಅಂತ ನಾವು ಹೇಳಿದ್ರೆ ತಪ್ಪಾಗೋದಿಲ್ಲ. ಖಡ್ಗದಿಂದ ಸಾಧಿಸಲು ಸಾಧಿಸಲು ಆಗದೇ ಇರದನೆ ಯುಕ್ತಿಯಿಂದ, ಪೆನ್ನಿನ ಬರಹದಿಂದ ಸಾಧಿಸಬಹುದಾಗದು. ಸರ್ಕಾರವನ್ನೇ ಬದಲಾಯಿಸುವಂಥ, ರಚಿಸುವಂಥ ಶಕ್ತಿ ಪೆನ್ನಿಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಗಾದೆ ಮಾತು ವಿಸ್ತರಣೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.